ಆತ್ಮೀಯರೇ, ನಾವು ನಿಮಗೆ ತುಂಬಾ ಸಾರಿ ಹೇಳ್ತೀವಿ, ನಾವು ಯಾವಾಗಲೂ ಗುಂಪು ಬಾಳೆ ಮಾಡ್ಕೊಳ್ಬೇಕು. ಗುಂಪು ಬಾಳೆ ಮಾಡುವಾಗ ಒಂದು ಗಿಡದಿಂದ ಒಂದು ಗಿಡಕ್ಕೆ ಕಡಿಮೆ ಅಂತ ಹೇಳಿದ್ರೆ ಹದಿನೆಂಟರಿಂದ ಇಪ್ಪತ್ತಡಿ ದೂರದಲ್ಲಿ ಇರಬೇಕು ಅಂತ. ಇದು ನೋಡಿ, ಈ ಗುಂಪು ಬಾಳೆ ನಾವು ಇದನ್ನ ಹಾಕಿ ಸುಮಾರು ಒಂದು ನಲವತ್ತೆಂಟು ವರ್ಷ ಆಗಿದೆ. ಈ ಬಾಳೆ ಹಾಕಿರೋದು ನಲವತ್ತೆಂಟು ವರ್ಷ ಇಲ್ಲಿ ಹಾಕಿರೋದು. ಇದ್ರ ಸುತ್ತ ನೋಡಿ ಯಾವ ರೀತಿ ಮರಿಗಳು ಕವರ್ ಆಗಿದೆ ಅಂದ್ಬಿಟ್ಟು. ಇಲ್ಲಿ ಯಾವುದೇ ಮರಿ ಬಂದ್ರು ನಾವು ತೆಗೆಯೋದಿಲ್ಲ. ಯಾಕೆ ತೆಗೆಯೋದಿಲ್ಲ ಅಂತ ಹೇಳಿದ್ರೆ, ಯಾವುದು ನಮ್ಗೆ ಗೊನೆ ಬರ್ತದೆ ತಾಕತ್ತು, ಆ ಗೊನೆಯನ್ನ ನಾವು ಇದು ಮಾಡ್ಕೋಬೋದು. ನೋಡಿ, ನಾವು ಕತ್ತಿ ಕಂದು ಅನ್ನೋದು ನೀವು ಆಯ್ಕೆ ಮಾಡೋದು ನೋಡಿ, ಈ ರೀತಿ ಇದ್ರೆ ಅದು ಕತ್ತಿ ಕಂದು. ಈ ಎಲೆಗಳು ಚೂಪ್ ಇದ್ದಲ್ಲ, ಇದು ನಮ್ಗೆ ಏನೋ ಬಿತ್ತನೆಗೆ ಬೇಕು ಅಂದ್ರೆ ನಾವು ಇದನ್ನ ಇದೇ ತರ ತೆಗೆದು ಕತ್ತಿ ಕಂದನ್ನು ತೆಗೆದು ನಾವು ನಟ್ಟಾಗ ಆ ಗಿಡ ಹೆಚ್ಚು ಕಾಲ ಬದುಕ್ತದೆ. ಜೊತೆಗೆ ಅದು ನಮ್ಗೆ ಬಹಳ ಬೇಗ ಫಸಲು ಕೊಡ್ತದೆ. ಹಾಗೆ ನಾವು ಇಲ್ಲಿ ಈ ಇದನ್ನ ಗುಂಪು ಬಾಳೆಯಲ್ಲಿ ಮಾಡ್ಕೊಂಡಿದ್ದು ನೋಡಿ, ವರ್ಷಕ್ಕೆ ನಮ್ಗೆ ಆರರಿಂದ ಎಂಟು ಗೊನೆ ಬಂದೇ ಬರ್ತದೆ. ಕನಿಷ್ಠ ಒಂದು ಗುಂಪು ಬಾಳೆಯಲ್ಲಿ ಆರು ಗೊನೆ ಆದ್ರೂ ಬರ್ತದೆ. ಈಗ ಉದಾಹರಣೆಗೆ ನೋಡಿ, ನಿಮ್ಗೆ ಈಗ ಈ ಬುಡ ಇದೆ. ಈ ಬುಡದಲ್ಲಿ ಈಗ ನಿಮ್ಗೆ ಏನಾಗಿದೆ ಇಲ್ಲಿ ನೋಡಿ, ಇಲ್ಲಿ ಈ ಬುಡ ನೋಡಿ, ಇಲ್ಲೊಂದು ಗೊನೆ ಬಂದಿದೆ ನೋಡಿ, ಇಲ್ಲಿ ಇಲ್ಲೊಂದು ಗೊನೆ ಇದೆ ನಿಮ್ಗೆ ಒಂದು ನೋಡಿ, ಇದು ಎರಡು ನೋಡಿ, ಇದು ಎರಡು, ಎಲ್ಲ ಈ ಕಡೆಗೆ ಇದು ಮುಖ ಇದೆ, ಇದು ಎರಡು ನೋಡಿ, ಇದು ಮೂರು, ಇದು ನೋಡಿ, ಇದು ಮೂರನೇದು ನೋಡಿ, ಇದು ನಾಲ್ಕು. ಈಗ ಆಲ್ರೆಡಿ ಇಲ್ಲಿ ಕಟ್ ಮಾಡಿದೀವಿ ನಾವು, ಇಲ್ಲಿ ಗೊನೆನ ಕಟ್ ಮಾಡ್ಬಿಡ್ತೀವಿ. ನಾಲ್ಕು
ಅಲ್ಲಿ ಸರ್.
ನಾಲ್ಕು ಯಾವ್ದು ಇದ ಇದೆಲ್ಲ ಇದು ಒಂದು ಇದೆ ಇದೆ ನಾಲ್ಕು, ಇದು ಕಟ್ ಮಾಡಿರೋದು ನಾಲ್ಕು.
ಹಾ ಹಾ.
ಆಮೇಲೆ ನೋಡಿ ಇಲ್ಲಿ ಈ ಕಡೆ ಈಗ ಇಲ್ಲಿ ಐದು, ಈಗ ಆಲ್ರೆಡಿ ಇದರಲ್ಲಿ ಐದು ಗೊನೆ ಇದೆ. ಮತ್ತೆ ಎಲ್ಲವೂ ಏನ್ ಮಾಡ್ತದೆ ಅಂದ್ರೆ ಬೇರೆ ಬೇರೆ ಕಡೆಗೆ ಮುಖ ಮಾಡಿರೋದ್ರಿಂದ ಅವುಗಳು ತಾಕತ್ತಾಗಿ ಹೋಗ್ತವೆ. ಮತ್ತೆ ನಾವು ಬಾಳೆಯನ್ನ ಕಟ್ ಮಾಡ್ಕೊಂಡು ಆ ದಿಂಡನ್ನ ಅಲ್ಲೇ ಬಿಡಬೇಕು. ಅವಾಗ ಅದ್ರ ರಸ ಏನಾಗ್ತದೆ, ಕೆಳಗಡೆ ಗಿಡಕ್ಕೆ ಹೋಗ್ತದೆ. ನೆಕ್ಸ್ಟ್ ಇದರಲ್ಲಿ ಹಿಂಗ್ ಸ್ಟಾರ್ಟ್ ಆಗ್ತದೆ. ಹೀಗೆ ನಿಮ್ಗೆ ಒಂದು ಬುಡದಲ್ಲಿ ಆ ನಿಮಗೆ ಆರರಿಂದ ಒಂದು ಎಂಟು ಗೊನೆ ಬರ್ತದೆ. ಆ ಎಂಟು ಗೊನೆಯಲ್ಲಿ ನಿಮಗೆ ಒಂದೊಂದು ಗೊನೆ ಹತ್ತತ್ತು ಕೆಜಿ ಬಂದ್ರು ನಿಮ್ಗೊಂದು ಆರು ಗೊನೆ ಬಂದ್ರೆ ಅರವತ್ತು ಕೆಜಿ ಸಿಗ್ತದೆ. ಅದು ಏನು ವಿಷಮುಕ್ತವಾಗಿ ಬರೋದು. ಮತ್ತೆ ಇದು ಒಂದು ಸಲ ಪ್ಲಾಂಟೇಶನ್ ಮಾಡಿರೋದು. ಎರಡನೇದು, ಇದಕ್ಕೆ ಯಾವುದೇ ಗೊಬ್ಬರ ಇಲ್ಲ, ಏನು ನಾವು ಕೊಡಂಗಿಲ್ಲ. ಈಗ ನಾವು ಅದು ಗೊನೆಯನ್ನ ಕಟ್ ಮಾಡ್ಕೊಂಡು ಈ ಗಿಡದ ರಸ ಎಲ್ಲ ಇಲ್ಲಿಗೆ ಹೋಗ್ತದೆ, ಈ ಗಿಡದ ರಸ ಎಲ್ಲ ಈ ಪಕ್ಕದ ಗಿಡಕ್ಕೆ ಬರುತ್ತೆ. ಈಗ ಇದ್ರದ್ದು ರಸ ಎಲ್ಲ ಏನಾಯ್ತು, ಇದ್ರದ ರಸ ಎಲ್ಲ ಇದಕ್ ಬಂತು. ಈಗ ಇದ್ರ ರಸ ಎಲ್ಲ ನೋಡಿ ಈ ಪಕ್ಕದ ಗಿಡಕ್ಕೆ ಹೋಗುತ್ತೆ. ಹೀಗೆ ಆ ಗಿಡಗಳು ಯಾವುದು ತಾಕತ್ತಾಗಿ ಬರ್ತದೆ ಅದೇ ಬರ್ತದೆ. ನೀವೇನು ಅದನ್ನ ತೆಗಿಬೇಕು ಮಾಡ್ಬೇಕು ಅಂತ ಇಲ್ಲ, ಅದು ತಾಕತ್ತಾಗಿರೋದು ಬರ್ತದೆ, ಬರದೇ ಇರೋದು ಅಲ್ಲೇ ಉಳಿತದೆ. ಹೀಗೆ ನೀವು ಗುಂಪು ಬಾಳೆಯನ್ನು ಮಾಡ್ಕೊಂಡಾಗ ನೀವು ಹೆಚ್ಚು ಲಾಭದಾಯಕವನ್ನು ನೋಡ್ಬೋದು. ಮತ್ತೆ ಆಮೇಲೆ ಅದಕ್ಕೆ ಖರ್ಚು ಕಡಿಮೆ ಇರ್ತದೆ. ಮತ್ತೆ ಆಗಾಗ ನಾವು ಪ್ಲಾಂಟೇಶನ್ ಮಾಡೋ ಕೆಲಸವು ಅಲ್ಲಿ ಉಳಿಯೋದಿಲ್ಲ. ನೋಡಿ, ಈ ರೀತಿ ನಮ್ಗೀಗ ಒಂದು ಹತ್ತು ಕೆಜಿ ಬಂದು ಸಾಕಲ್ಲ ನಿಮ್ಗೆ, ಅರವತ್ತು ಕೆಜಿ ನಿಮ್ಗೆ ಮನೆ ಆಗುತ್ತೆ. ಇದು ಗೊನೆ ಕಟ್ ಮಾಡಿರೋದು, ಇದನ್ನ ನಾವು ಅಲ್ಲಿ ಈಗ ಬಿಟ್ಟಿದ್ದೀವಿ. ಇದೇ ರೀತಿ ನೀವೆಲ್ಲರೂ ಗುಂಪು ಬಾಳೆಯನ್ನೇ ಮಾಡಿ. ಏಲಕ್ಕಿನೂ ಗುಂಪು ಬಾಳೆ ಮಾಡ್ಬೋದು, ಆಮೇಲೆ ಬೇರೆ ಬೇರೆ ಗಿಡಗಳನ್ನೆಲ್ಲ ನೀವು ಗುಂಪು ಬಾಳೆ ಮಾಡ್ಬೋದು.
ಇಲ್ಲಿ ನೋಡಿ, ನಾವು ಇದನ್ನ ಮೊದಲು ನೋಡುವಾಗ ಇದು ಇಲ್ಲಿ ಮಧ್ಯದಲ್ಲಿ ಇಲ್ಲಿತ್ತು. ಇಲ್ಲಿ ನಟ್ ಮೇಲೆ ಏನಾಗ್ತದೆ, ಇದೆಲ್ಲ ಭೂಮಿಲೆಲ್ಲ ಇಲ್ಲೆಲ್ಲ ಎಲ್ಲ ಕಸ ಕಡ್ಡಿಗಳೆಲ್ಲ ಕೊಳೆತು ಇಲ್ಲಿ ಆರ್ಗಾನಿಕ್ ಕಾರ್ಬನ್ ಆಟೋಮೆಟಿಕ್ ಆಗಿ ಡೆವಲಪ್ ಆಗ್ತದೆ. ಮತ್ತೆ ಪ್ರತಿ ಗಿಡನು ಬೇರೆ ಬೇರೆ ಕಡೆಗೆ ಅದ್ರ ಸುತ್ತ ಮುಖ ಆಗ್ತದೆ, ಯಾವುದು ಒಂದೇ ಕಡೆ ಬರೋದಿಲ್ಲ. ಇದು ಈ ಕಡೆ ಮುಖ ಆಗ್ತದೆ, ಇದು ಈಸ್ಟ್ ಕಡೆ ಮುಖ ಆಗ್ತದೆ, ಇದು ವೆಸ್ಟ್ ಕಡೆ ಮುಖ ಆಗ್ತದೆ, ಇದು ಸೌತ್ ಕಡೆ ಮುಖ ಆಗ್ತದೆ, ಈ ತರ ನಾರ್ತ್ ಕಡೆ ಇರ್ತದೆ. ಈ ರೀತಿ ಇಲ್ಲಿ ಜಾಗವನ್ನ ಕ್ಲೀನ್ ಆಗಿ ಇದು ಮಾಡ್ಕೊಂಡಾಗ ಇಲ್ಲಿ ಯಾವುದೇ ನಾವು ನೀರು ಕೊಡೋ ಅವಶ್ಯಕತೆ ಇರಲ್ಲ, ಮತ್ತೆ ಯಾವುದೇ ಗೊಬ್ಬರ ಕೊಡೋ ಅವಶ್ಯಕತೆ ಇರಲ್ಲ, ಮತ್ತೆ ಆಮೇಲೆ ಇದನ್ನ ಏನು ಯಾವುದು ಮೈಂಟೆನೆನ್ಸ್ ಯಾವ್ದು ಇರಲ್ಲ, ಮತ್ತೆ ಇದಕ್ಕೆ ಆಕ್ಚುಲಿ ಯಾವುದೇ ರೋಗಗಳು ಬರಲ್ಲ. ಈಗ ನೋಡಿ, ಇಲ್ಲಿ ಇಷ್ಟಾಗಲೇ ಜಾಗವನ್ನ ಇದು ಆಕ್ಯುಪೈ ಮಾಡ್ಕೊಂಡಿದೆ. ಅದಕ್ಕೆ ನಾವು ಹೇಳೋದು ನಿಮ್ಗೆ ಇಲ್ಲಿ ಸುಮಾರು ಒಂದು ನೀವು ಒಂದು ಹದಿನೈದರಿಂದ ಇಪ್ಪತ್ತಡಿ ದೂರಕ್ಕೆ ಹಾಕ್ಬೇಕಂತ. ನೋಡಿ, ಇದೆಲ್ಲ ಗೊಬ್ಬರನೇ, ಇದೆಲ್ಲ ಪಟಾಸೆ, ಇದು ಇದೆಲ್ಲ ಪಟಾಸೆ ಆಗಿರೋದ್ರಿಂದ ನಾವು ಹೇಗೆ ಇದಕ್ಕೆ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಈ ದಿಂಡೆಲ್ಲ ಇಲ್ಲೇ ಇರುತ್ತೆ ನೋಡಿ, ಈ ದಿಂಡು ಇದು ಇಲ್ಲೇ ಇರುತ್ತೆ, ಇದು ಇದು ದಿಂಡು ಇಲ್ಲೇ ಇರುತ್ತೆ, ಇದು ರಸ ಎಲ್ಲ ಈ ಗಿಡ ಹಿಡ್ಕೊಳ್ಳುತ್ತೆ. ಆಗ ಇದೆಲ್ಲ ಬೆಂಡ್ ಆಗ್ತದೆ ನೋಡಿ, ಇದೆಲ್ಲ ಬೆಂಡು. ಹೀಗೆ ಪಕ್ಕದ ಗಿಡಕ್ಕೆಲ್ಲ ಇದು ಸಪೋರ್ಟ್ ಆಗುತ್ತೆ. ಇದು ಬಹಳ ಒಂದು ಅದ್ಭುತ. ನಮ್ಮ ಗೋಶಾಲೆಗೆ ಬರೋರಿಗೆಲ್ಲ ನಾವು ಇದನ್ನ ಬುಡವನ್ನ ತೋರಿಸಿ ಅವ್ರಿಗೆ ಹೇಳ್ತೀವಿ, ಅಟ್ಲೀಸ್ಟ್ ಒಂದು ಹತ್ತು ಬುಡ ಹಾಕೊಳ್ಳಿ ನೀವು. ನಿಮ್ಗೆ ಒಂದು ವರ್ಷಕ್ಕೆ ಬೇಕಾದಂತ ಬಾಳೆಹಣ್ಣನ್ನ, ಇನ್ನೇನು ಹೇಳೋದಾದ್ರೆ ವರ್ಷ ಎಲ್ಲ ನಿಮ್ಗೆ ಬಾಳೆಹಣ್ಣು ಸಿಗ್ಬೇಕಾದ್ರೆ ಒಂದು ಹತ್ತು ಬುಡ ಈ ತರ ಹಾಕೊಂಡ್ರೆ ನಿಮ್ಗೆ ಒಂದು ವಾರಕ್ಕೆ ಒಂದು ಗೊನೆ ಅಂದ್ರೂ ಒಂದು ಅರವತ್ತು ಗೊನೆ ಸಿಕ್ಕೇ ಸಿಗ್ತದೆ. ಇದು ರೋಬಸ್ಟಾ ಬಾಳೆ, ಆ ಜಿ ನೈನ್ ಅಂತ ಹೇಳ್ತಿರಲ್ಲ ಆ ಬಾಳೆ. ಇದರಲ್ಲಿ ನಮ್ಗೆ ಸುಮಾರು ಒಂದು ಒಂದು ವರ್ಷದ ಹಿಂದೆ ನಮ್ಮ ಬೆಂಗಳೂರಿನ ಸುರಭಿ ಗೋಶಾಲೆಯಿಂದ ಬಂದಂತ ಒಬ್ರು ಆತ್ಮೀಯ ಸ್ನೇಹಿತರು ಆ ಅವರು ಒಂದು ಬಾಳೆಗೊನೆಯನ್ನ ಕಟ್ ಮಾಡಿ ನೋಡುವಾಗ ಒಂದು ಅದು ನಲವತ್ತ ಏಳು ಕೆ ಜಿ ಬಂದಿತ್ತು ಬಾಳೆಗೊನೆ. ಅದ್ರದ್ದೇ ಇದು ಮತ್ತೊಂದು ಗಿಡ ಇದು ನೋಡಿ, ಇದು ಇವಾಗ ಈ ತರ ಬಂದಿದೆ. ಇದು ನೋಡಿ ಈ ಸೈಜ್ ಏನಿದೆ, ಇಲ್ಲಿ ಯಾವುದೇ ಒಂದು ತರದಲ್ಲಿ ನಾವು ಇದಕ್ಕೆ ಏನು ಹಾಕಿಲ್ಲ ಇದು. ಅದರಿಂದ ಯಾವುದೇ ಬಾಳೆ ಗಿಡ ಏನಾಗ್ತದೆ, ಎಲ್ಲಾ ಗಿಡಗಳ ಎಲೆ ಉದುರಿದ್ರೆ ಈ ಬಾಳೆ ಗಿಡದ ಗರಿ ಏನಾಗುತ್ತೆ, ಇಲ್ಲಿ ಈ ತರ ಗಿಡಗಳಿಗೆ ತಂಪಾಗ್ಲಿ ಅಂದ್ಬಿಟ್ಟು ಗರಿ ಹಾಗೆ ಇರುತ್ತೆ. ಇದಕ್ಕೆಲ್ಲ ಇವಾಗ ಕವೆ ಕೊಟ್ಟು ಅದನ್ನ ಇಟ್ಟಿದೀವಿ. ಇದು ಸುಮಾರು ನಮ್ಗೊಂದು ನಲ್ವತ್ತು ಕೆ ಜಿ ಮೇಲೆ ಬರ್ಬೋದು ಅಂತ ಒಂದು ಅಂದಾಜಿದೆ. ಇದನ್ನ ನಾನು ಕಟ್ ಮಾಡುವಾಗ ನಿಮ್ಗೆ ತೋರಿಸ್ತೀನಿ. ನಾವು ಇದನ್ನ ಯಾವಾಗ ಕಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಎರಡು ಹಣ್ಣಾದ್ಮೇಲೆ ಕಟ್ ಮಾಡೋದು ನಾವು. ಹಣ್ಣಾಗಿ ಒಂದು ಎರಡು ಪಕ್ಷಿ ತಿನ್ಬೇಕು, ಪಕ್ಷಿ ತಿಂದ್ಮೇಲೆ ನಾವು ಈ ಗೊನೆನ ಕಟ್ ಮಾಡೋದು. ಅಲ್ಲಿ ಗಂಟ ನಾವು ಇಲ್ಲಿ ಹಾಗೆ ಬಿಟ್ಟಿರ್ತೀವಿ. ಆಮೇಲೆ ಒಂದು ಎರಡು ಹಣ್ಣಾದ್ಮೇಲೆ ನಾವು ತಗೊಂಡೋಗಿ ಇಟ್ಟರೆ ಅದು ಒಂದು ಒಂದು ದಿನ ಎರಡು ದಿನದಲ್ಲಿ ಅದೆಲ್ಲ ಕಂಪ್ಲೀಟು ಅದು ಹಣ್ಣಾಗುತ್ತೆ. ಇದು ಎಷ್ಟು ನಾವು ತಿಂದ್ರೂ ಇದರಿಂದ ಯಾವುದೇ ಒಂದು ಆರೋಗ್ಯದ ಸಮಸ್ಯೆ ಆಗೋದಿಲ್ಲ. ಬೇರೆ ಎಲ್ಲ ನೀವು ಮಾರ್ಕೆಟಿಂದ ತಂದಿರೋದು ಹಣ್ಣು ತಿಂದಾಗ ಬೇರೆ ಬೇರೆ ರೀತಿಯ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತದೆ. ಅದರಿಂದ ಇಂಥದನ್ನ ನೀವು ಮಾಡಿ ಇಂಥದನ್ನ ಬೆಳೆಸಿ ನಿಮ್ಮ ಆರೋಗ್ಯನ ಉಳಿಸ್ಕೊಳ್ಳೋಕೆ ನಿಮ್ಮ ಆಹಾರವನ್ನು ನೀವೇ ತಯಾರು ಮಾಡ್ಕೊಳ್ಳಿ. ನನ್ನ ಆರೋಗ್ಯ, ನನ್ನ ಆಹಾರ ನನ್ನ ಜವಾಬ್ದಾರಿ. ಆಹಾರವನ್ನ ಬೆಳೆಯೋದು ಕೂಡ ನನ್ನ ಜವಾಬ್ದಾರಿ ಆಗಿರ್ತದೆ. ಈಗ ರಾಮಫಲ ಹಣ್ಣಿನ ಸೀಸನ್ನು, ಇದು ತುಂಬಾ ಒಳ್ಳೆ ಹಣ್ಣು. ನೀವೆಲ್ಲರೂ ಇದನ್ನ ಸೇವಿಸ್ಬೇಕು. ಜಮೀನಲ್ಲಿ ಇದ್ರೆ ಸೇವಿಸಿ, ಅಥವಾ ಮಾರುಕಟ್ಟೆಯಲ್ಲಿ ಸಿಕ್ಕಿದ್ರೆ ಇಲ್ಲ ಬೇರೆ ಪಕ್ಕದ ರೈತರ ಸಿಕ್ಕಿದ್ರೆ ತಗೊಂಡು ಸೇವಿಸಿ. ಬಹಳ ಅದ್ಭುತವಾದ ಹಣ್ಣು. ಬೇಸಿಗೆಯಲ್ಲಿ ನಮ್ಮ ದೇಹವನ್ನ ತಂಪು ಮಾಡ್ಲಿಕ್ಕೆ ಬರುವಂತ ಹಣ್ಣು ಇದು. ಇದು ಸಾಧಾರಣ ಅದೇ ಮರದಲ್ಲಿ ಹಣ್ಣಾದ್ರೆ ಬಹಳ ಚೆನ್ನಾಗಿರುತ್ತೆ. ನೋಡಿ, ಇಲ್ಲೊಂದು ಪಕ್ಷಿ ತಿಂದು ಇದಾಗಿದೆ. ಈಗಾಗಲೇ ನಾವು ಸ್ವಲ್ಪ ಇದನ್ನ ಟೇಸ್ಟ್ ಮಾಡಿದೀವಿ. ಈ ರೀತಿ ಪಕ್ಷಿ ತಿನ್ನುತ್ತೆ.
ಆಮೇಲೆ ನೀವೇನ್ ಮಾಡ್ಬೇಕಂದ್ರೆ ಇದನ್ನ ಸ್ವಲ್ಪ ಈಗ ಬಲ್ತ ಮೇಲೆ ಇದನ್ನ ಇಲ್ಲಿ ಕಿತ್ತು ನೀವು ತಗೊಂಡೋಗಿ ಭತ್ತದ ಒಳಗಡೆ, ಭತ್ತ ಇದ್ರೆ ಎಲ್ಲ ಬರೀ ರೇಷನ್ ಅಕ್ಕಿಲೇ ಬದುಕ್ತಾ ಇದ್ದೀವಿ, ಪ್ಯಾಕೆಟ್ ಅಕ್ಕಿ ತಂದು ಮಾಡ್ತೀವಿ ಅಂತ ಹೇಳಿದ್ರೆ ಕೆಲವರು ಭತ್ತ ಗೊತ್ತಿರಲ್ಲ, ಭತ್ತ ಕೆಲವರು ಮನೆಗೆ ತರೋದೆಲ್ಲ ಮಾರ್ಬಿಡ್ತೀರಿ. ಆದ್ರೆ ಈ ಇದನ್ನ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಭತ್ತದ ಜೊತೆಲಿ ಅಥವಾ ಭತ್ತದ ಹುಲ್ಲಿನ ಜೊತೆಲಿ ಇನ್ನು ಸ್ವಲ್ಪ ದಿನ ಇಟ್ರೆ, ಒಂದ್ ನಾಲ್ಕೈದು ದಿನ ಇಟ್ರೆ ಇದೇನಾಗ್ತದೆ, ನೀವು ಆ ಹಣ್ಣು ಮಾಡ್ಕೊಳ್ಬೋದು. ಇದು ಹಣ್ಣು ಮಾಡ್ಕೊಂಡು ಭಾರಿ ಒಳ್ಳೇದು. ನೀವು ನಿಮ್ಮ ದೇಹಕ್ಕೆ ಆದಷ್ಟು ಆ ತಂಪನ್ನ ಕೊಡ್ತದೆ ಇದು. ಈ ಹಣ್ಣನ್ನ ನೀವು ಸೇವಿಸೋದಕ್ಕೆ ಮರಿಬೇಡಿ. ಈ ತರ ಹಣ್ಣನ್ನ ಕಿತ್ಕೊಂಡೋಗಿ ನೀವೇನ್ ಮಾಡ್ಬೇಕು, ಕೊತ್ತು ಸಮೇತ ಕಿತ್ಕೊಂಡೋಗಿ ಈ ತರ ಭತ್ತದೊಳಗಡೆ ಅಥವಾ ನೆಲ್ಲುಳ್ಳೊಳಗಡೆ ಇಟ್ಬಿಟ್ರೆ ಇದು ತಾನಾಗಿ ಹಣ್ಣಾಗ್ತದೆ, ಇನ್ಯಾವುದೇ ಸಮಸ್ಯೆ ಇರೋದಿಲ್ಲ. ಎಲ್ಲರೂ ಇದನ್ನು ಸೇವಿಸಿ, ಆಮೇಲೆ ಸೇವಿಸಿದ ಮೇಲೆ ಅದ್ರ ಬೀಜವನ್ನ ಬಿಸಾಕ್ಬೇಡಿ. ಅದನ್ನ ನೀವು ನರ್ಸರಿ ಮಾಡ್ಕೊಂಡು ಅಥವಾ ಗಿಡಗಳು ಮಾಡ್ಕೊಂಡು ನಿಮ್ಮ ಜಮೀನಲ್ಲಿ ನಡಿ, ಇಲ್ಲ ಸ್ಕೂಲು ಕಾಲೇಜು ರಸ್ತೆ ಬದಿಯಲ್ಲಿ ನಡಿ. ಇದಕ್ಕೆ ಯಾವುದೇ ನೀರಿನ ಅವಶ್ಯಕತೆ ಇರೋದಿಲ್ಲ, ಗೊಬ್ಬರದ ಅವಶ್ಯಕತೆ ಇರೋದಿಲ್ಲ, ಆರಾಮಾಗಿ ಬರ್ತದೆ. ನಮಸ್ತೆ.